ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕನಕ ಟ್ಯಾಬ್ಲೆಟ್ಸ್ ಏನು ತಗೊಳ್ದಿರ ಮಲ್ಕೊಂಡಿರ್ತಾಳೆ. ಕಾವ್ಯ ಹೇಳ್ತಾ ಇರ್ತಾಳೆ, ಅಮ್ಮ ನಿಮಗೆ ಬಿ ಪಿ ಜಾಸ್ತಿ ಆಗಿದೆ, ಫಸ್ಟ್ ಮಾತ್ರೆ ನುಂಗು ಅಂತ ಅವರಪ್ಪ ಮತ್ತು ಕಾವ್ಯ ಇಬ್ಬರು ಹೇಳ್ತಾ ಇರ್ತಾರೆ. ಅದನ್ನು ತಲೆಗೆ ಹಾಕೊಳ್ದಿರ ನನಗೇನು ಬೇಡ, ನೀವು ಮೂರು ಜನ ಒಂದು ಪಕ್ಷ, ನಾನು ನನ್ನ ಮಗಳೇ ಒಂದು ಪಕ್ಷ, ಇಬ್ಬರು ನೀವೆಲ್ಲರೂ ಇದೇ ಥರ ನೋಡ್ತಾ ಇದ್ದೀರಾ ಅಂತ ಕನಕ ಹೇಳ್ತಾ ಇರ್ತಾಳೆ. ಏನು ಆ ಥರ ಇಲ್ಲ ಅಮ್ಮ, ಫಸ್ಟು ನೀನು ಎದ್ದಿ ಟ್ಯಾಬ್ಲೆಟ್ ನುಂಗು ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಕನಕಾಗೆ ಅವ್ರ ಅಕ್ಕ ಮೀನಾಕ್ಷಿ ಕಾಲ್ ಮಾಡ್ತಾಳೆ. ಅಲ್ಲಿಂದ ಸೀದಾ ಎದ್ದೋಗಿ ಮಾತಾಡಬೇಕು ಅಂತ ಹೋಗ್ತಾಳೆ. ಮಾತಾಡ್ತಾ ಇರ್ತಾಳೆ ಕನಕ. ಕಾವ್ಯ ಮತ್ತು ಅವರಪ್ಪ ಇಬ್ಬರು ಮಾತಾಡ್ತಾ ಇರ್ತಾರೆ. ಸರಿ ಇನ್ನೇನು ಸರಿ ಬಿಡಪ್ಪ, ಅಮ್ಮ ಏನು ಇಷ್ಟಪಡ್ತಾರೋ ಅದು ಮಾಡೋಣ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಈ ಕಡೆ ಅವರಪ್ಪ ಹೇಳ್ತಾ ಇರ್ತಾರೆ, ಹೇಗಿದ್ರು ನಿಮ್ಮ ಮೂರು ಜನ ಹೆಸ್ರು ಮೇಲೆ ಡಿಪಾಸಿಟ್ ಮಾಡಿಟ್ಟಿದ್ದೀನಲ್ಲ, ಆ ಅಮೌಂಟೇ ತಗೊಳ್ಳೋಣ ಅಂತ ಹೇಳ್ತಾ ಇರ್ತಾರೆ. ಅವಾಗ ಸರಿಯಪ್ಪ, ಅಪ್ಪುದೇನು ಕಾಸು ತೆಗಿಬೇಡ, ನಂದು ಮತ್ತು ಅಕ್ಕನ ಮಾತ್ರ ಕಾಸು ವಿಡ್ರಾ ಮಾಡ್ಕೊ, ಎಂತಕಂದರೆ ಅವಳಿಗಾಗುತ್ತೆ ಮದುವೆಗೆ, ಖರ್ಚುಗಳು ಸ್ವಲ್ಪ ಇರಲ್ಲ ಜಾಸ್ತಿ ಇರುತ್ತೆ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಸ್ವಪ್ನ ಬಂದು ಹೇಳ್ತಾಳೆ, ನಂದೇಂತಕ್ಕೆ ತೆಗೀತ್ಯಾ, ನಂದೇನು ಬೇಡ, ಬರೀ ನಿಂದು ಮಾತ್ರ ತೆಗಿಯೋಕೆ ಕೇಳು ಅಂತ ಹೇಳ್ತಾ ಇರ್ತಾಳೆ. ಮದುವೆ ಮಾಡ್ತಿರೋದು ನಿಂದು, ಅವಳ್ದಲ್ಲ, ಅಪ್ಪು ತೆಗಿಬೇಡ ನಂದು ತೆಗಿ ಅಂತ ಹೇಳ್ತಾ ಇದ್ದಾಳೆ. ಅವಳ ಮದುವೆಗೆ ಅವಳು ಜೋನ್ಸ್ ಇಟ್ಕೊಂಡಿರೋ ಕಾಸನ್ನು ನಿನಗೆ ಕೊಡ್ತಿದ್ದಾಳೆ ಅಂತ ಸ್ವಪ್ನಾಗ ಅವರಪ್ಪ ಹೇಳ್ತಾ ಇರ್ತಾರೆ. ಆಮೇಲೆ ಅವರಮ್ಮ ಬಂದು, ಹೇಗೋ ನಮ್ಮ ಅಕ್ಕ ಒಂದು ಒಳ್ಳೆ ಟೈಮಿಗೆ ಕಾಲ್ ಮಾಡಿದ್ದಾಳೆ ಕಣ್ರಿ, ಹೇಗೋ ಅವ್ರ ಮನೇಲೇ ನಮ್ಮ ಮಗಳು ನಿಶ್ಚಿತಾರ್ಥ ಮಾಡ್ಬೋದು, ಅವಳು ಬರೋದಿಕ್ಕೆ ಹೇಳಿದ್ದಾಳೆ, ಇದು ನಮ್ಮನೇನೆ ಅಂತ ಅನ್ಕೋ ಅಂತ ಹೇಳಿದ್ದಾಳೆ, ಅಲ್ಲಿಗೆ ಹೋಗಿ ಮಾಡ್ಸೋಣ ಅಂತ ಹೇಳ್ತಾ ಇರ್ತಾಳೆ. ಏನಾದರೂ ಮಾಡ್ಕೊಳ್ಳಿ ಅಂತ ಕಾವ್ಯ ಮತ್ತು ಅವರಪ್ಪ ಇಬ್ಬರು ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಈ ಕಡೆ ರಾಜ್ ಯೋಚನೆ ಮಾಡ್ತಾ ನಿಂತಿರ್ತಾನೆ, ನಾಳೆ ನನ್ನ ನಿಶ್ಚಿತಾರ್ಥ ನಡೀತಾ ಇದೆ, ಸ್ವಪ್ನ ಹೇಗೋ ನನ್ನ ಹೆಂಡ್ತಿ ಆಗ್ತಿದ್ದಾಳೆ, ಇನ್ನು ಏನು ಯೋಚನೆ ಮಾಡ್ದಿರ ಆರಾಮಾಗಿರ್ಬೇಕು, ಅವಳನ್ನ ಚೆನ್ನಾಗಿ ನೋಡ್ಕೊಬೇಕು ಅಂತ ಯೋಚನೆ ಮಾಡ್ತಾ ನಿಂತಿರ್ತಾನೆ. ಸ್ವಪ್ನ ರಾಹುಲ್ ಬಗ್ಗೆ ಯೋಚನೆ ಮಾಡ್ತಾ ರಿಂಗ್ನ ನೋಡ್ತಾ ಕೂತಿರ್ತಾಳೆ. ರಾಹುಲ್ಲೇ ಪರವಾಗಿಲ್ಲ, ಡೈಮಂಡ್ ರಿಂಗ್ ಕೊಟ್ಟಿದ್ದಾನೆ, ಸ್ವರಾಜ್ ಏನು ಟೇಸ್ಟೇ ಇಲ್ಲ ಅವನಿಗೆ, ಎಂಥ ಗಿಫ್ಟ್ ಕೊಟ್ಟಿದ್ದಾನೆ ಅಂತ ಸ್ವಪ್ನ ಅಲ್ಲಿಂದ ಎಸೆದು ಬಿಡ್ತಾಳೆ. ಅದನ್ನ ನೋಡ್ದ ಕಾವ್ಯ, ಈ ಗಿಫ್ಟ್ ಈ ಗಿಫ್ಟ್ ಯಾರಕ್ಕ ಕೊಟ್ಟಿದ್ದು ಅಂತ ಕೇಳಿದಾಗ ರಾಜ್ ಕೊಟ್ಟಿದ್ದು ಅಂತ ಹೇಳ್ತಾ ಇರ್ತಾಳೆ. ಓ, ಆ ಡಿಫೆಕ್ಟ್ಗೆ ಇಂಥ ಕೊಡಬೇಕು ಅನ್ನೋ ಆಸೆನೂ ಇದೆ ಅಲ್ವಾ, ಚೆನ್ನಾಗಿದೆ ಅಲ್ವಾ ಅಕ್ಕ ಅಂತ ಹೇಳ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ.
ಈ ಕಡೆ ಸ್ವರಾಜ್ ಮನೆಯಲ್ಲಿ ಎಲ್ಲರೂ ಪುರೋಹಿತರ ಜೊತೆ ಮಾತಾಡ್ತಾ ಇದ್ದಾರೆ. ಒಳ್ಳೆ ಮುಹೂರ್ತ ಫಿಕ್ಸ್ ಮಾಡಿ ಅವ್ರ ನಿಶ್ಚಿತಾರ್ಥಕ್ಕೆ ಅಂತ ಮಾತಾಡ್ತಾ ಇರ್ತಾರೆ. ಅವಾಗ ಸ್ವರಾಜ್ ತುಂಬ ಖುಷಿಯಾಗಿರ್ತಾನೆ. ಅವಾಗ ಸ್ವರಾಜ್ ಅವ್ರ ಅಪ್ಪ ಹೇಳ್ತಾರೆ, ನೀನಿವತ್ತು ಮಾಡೆಲ್ ಅವ್ರ ಜೊತೆ ಡಿಸೈನ್ ಸೆಲೆಕ್ಟ್ ಮಾಡ್ಬೇಕಲ್ವೇನಪ್ಪ ಅಂತ. ಹೌದಾ ಡ್ಯಾಡ್, ನಾನು ಮರ್ತೋಗ್ಬಿಟ್ಟಿದ್ದೀನಿ ಅಂತ ಹೇಳ್ತಾ ಇರ್ತಾನೆ ಸ್ವರಾಜ್. ಅವಾಗ ರಾಹುಲ್ ಹೇಳ್ತಾನೆ, ಪರವಾಗಿಲ್ಲ ನೀನು ಹೋಗು, ನಾನು ನೋಡ್ಕೊಳ್ತೀನಿ, ಆ ಮಾಡೆಲ್ಗೆ ಏನೇನು ಬೇಕೋ ಎಲ್ಲ ನಾನು ನೋಡ್ಕೊಳ್ತೀನಿ, ಆರಾಮಾಗಿ ಹೋಗು ಅಂತ ಹೇಳ್ತಾ ಇರ್ತಾನೆ. ಸರಿ ಅಂತ ಅವರೆಲ್ಲರೂ ಖುಷಿಯಾಗಿ ಇರ್ ಹೊರಡೋದಿಕ್ಕೆ ರೆಡಿ ಆಗ್ತಾ ಇರ್ತಾರೆ. ಈ ಕಡೆ ಸ್ವಪ್ನ ಸ್ಯಾರಿ ಎಲ್ಲ ಉಟ್ಕೊಂಡು ರೆಡಿಯಾಗಿರ್ತಾಳೆ ದೊಡ್ಡಮ್ಮ ಮನೆಗೆ ಹೋಗೋದಿಕ್ಕೆ. ಆಮೇಲೆ ಅವರಮ್ಮ ಬಂದು ಇನ್ನೂ ಏನು ಇನ್ನೂ ರೆಡಿ ಆಗ್ತಾ ಇದೆಯಾ, ಬೇಗ ಹೋಗ್ಬೇಕು ನಡಿ ಅಂತ ಹೇಳ್ತಾ ಇರ್ತಾರೆ. ಅಮ್ಮ ನಿನ್ನ ಹತ್ರ ಒಂದು ವಿಷಯ ಮಾತಾಡ್ಬೇಕಿರಮ್ಮ ಅಂತ ಹೇಳ್ತಾ ಇರ್ತಾಳೆ. ಇವಾಗ ಯಾವ ವಿಷಯನೂ ಮಾತಾಡೋದು ಬೇಡ, ಫಸ್ಟ್ ಎಂಗೇಜ್ಮೆಂಟ್ ಆಗಲಿ ಆಮೇಲೆ ಮಾತಾಡೋಣ, ಕುತ್ಕೊಂಡು ಆರಾಮಾಗಿ ಅಂತ ಹೇಳ್ತಾ ಇರ್ತಾಳೆ. ಸರಿ ಅಂದ್ಬಿಟ್ಟು ಹೊರ್ಗಡೆ ಬರ್ತಾಳೆ. ಚೀಪ್ಲೆಸ್ದು ತಗೊಂಡೋಗೋಕೆ ಇಷ್ಟ ಆಗಲ್ಲ ಅಂತ ಹೇಳ್ತಾ ಇರ್ತಾಳೆ. ನೀನು ಆರ್ಡ್ರು ಮಾಡ್ತಿದ್ಯಲ್ಲ, ಅದಕ್ಕೆಲ್ಲ ಯಾರು ದುಡ್ಡು ಕೊಡ್ತಾರೆ ಅಂತ ಕೇಳ್ದೆ. ಇದ್ದಾಳಲ್ಲ ನಿಮ್ಮಕ್ಕ ಕಾವ್ಯ, ಅವಳು ಕೊಡ್ತಾಳೆ ಅಂತ ಹೇಳ್ತಾ ಇರ್ತಾಳೆ. ನಿನಗೆ ಮದುವೆ ಮಾಡ್ಸೋದು ಅವಳೆ, ನಿನಗೆ ಹೋಗೋದಿಕ್ಕೂ ಕಾಸು ಕೊಡಬೇಕು, ನೀನು ಏನು ಮಾಡ್ಬೇಕಂದ್ರೂ ಕಾಸು ಕೊಡಬೇಕು, ದುಡಿತಾ ಇರೋದು ಅವಳು ಮೂರು ಕಾಸು, ಅದರಲ್ಲೆಲ್ಲ ನಿನಗೆ ನಿಮ್ಮ ಅಮ್ಮಂಗೇನೆ ಕೊಡ್ತಾ ಇದ್ರೆ ಹೆಂಗೆ ಮಾಡ್ತಾಳವಳು ಅಂತ ಅಪ್ಪು ಹೇಳ್ತಾ ಇರ್ತಾಳೆ. ಸರಿ ಬಿಡು ಅಪ್ಪು, ಇವಾಗ ಏನಾಯ್ತು, ಮನೇಲೆ ತಿಂಡಿ ಮಾಡಿದೀನಕ್ಕ, ಅದನ್ನೇ ತಗೊಂಡೋಗ್ರಿ, ಸ್ನ್ಯಾಕ್ಸ್ ಎಲ್ಲ ಮಾಡಿದ್ದೀನಿ, ಅವ್ರಿಗೆ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಏನೋ ನೀನು ಮಾಡಿರೋ ಸ್ನ್ಯಾಕ್ಸ್ ತಗೊಂಡೋಗ್ಬೇಕಾ, ಏನು ಬೇಡ ಅಂತ ಹೇಳ್ತಾ ಇರ್ತಾಳೆ ಸ್ವಪ್ನ. ಸರಿ ಏನಾದರೂ ಮಾಡ್ಕೊ ಅಂತ ಸುಮ್ಮನೆ ಆಗ್ತಾಳೆ. ಅಲ್ಲಿ ಆಟೋ ಬರುತ್ತೆ, ಆಟೋದಲ್ಲಿ ಇನ್ನೇನು ಹೊರಡ್ರಿ ಅಂತ ಹೇಳ್ತಾ ಇರ್ತಾಳೆ ಅಪ್ಪು. ನೀನು ಚೀಪಾಗಿ ಆಟೋದಲ್ಲಿ ಹೋಗೋದಾ? ಇಲ್ಲ ಇಲ್ಲ, ಕ್ಯಾಬ್ ಬುಕ್ ಮಾಡ್ಕೊಂಡು ನಾನು ಹೋಗ್ತೀನಿ ಅಂತ ಸ್ವಪ್ನ ಹೇಳ್ತಾ ಇರ್ತಾಳೆ. ಕ್ಯಾಬಿಗೆ ಯಾರು ಕಾಸು ಕೊಡ್ತಾರೆ ಅಂತ ಹೇಳ್ತಾ ಇರ್ತಾಳೆ ಅಪ್ಪು. ನೀವೆಲ್ಲ ಜಗಳ ಆಡ್ಬೇಡಿ, ಇವಳಿಗೆ ಆಸೆ ಹುಟ್ಸಿದಾಳಲ್ಲ ಅವರಮ್ಮ, ಅವಳಿಗೆ ಹೋಗಿ ಫಸ್ಟ್ ಕೇಳ್ರಿ ಕಾಸು ಯಾರು ಕೊಡ್ತಾರೆ ಅಂತ ಅಂತ ಅವರಪ್ಪ ಹೇಳ್ತಾ ಇರ್ತಾರೆ. ಸರಿ ಅಂತ ಕನಕ ಬರ್ತಾಳೆ. ಟೈಮ್ ಆಯ್ತು ನಡಿ, ಕ್ಯಾಬ್ ಬುಕ್ ಮಾಡಿದ್ದೀನಿ ಬರ್ತಾ ಇದೆ ನಡಿ ಅಂತ ಎಲ್ಲಾರು ಕಾವ್ಯನ ಕರೀತಾಳೆ ಅವರಮ್ಮ. ಬಾ ಕಾವ್ಯ ಅಂತ ಕರೀತಾ ಇರ್ತಾರೆ ಅವರಮ್ಮ. ಇಲ್ಲ ಅಮ್ಮ ನಾನು ಬರಲ್ಲ, ಫಸ್ಟೇ ರಾಜ್ಗೆ ನನಗೂ ಆಗಲ್ಲ, ನೀವು ಆರಾಮಾಗಿ ಹೋಗಿ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಸ್ವಪ್ನನೂ ಹೇಳ್ತಾಳೆ, ಹೌದು ಅವಳು ಕಾವ್ಯ ಬಂದ್ರೆ ಅಲ್ಲಿರೋ ರಾಧಾಂತಗಳೆಲ್ಲ ಏನೇನೋ ನಡೆಯುತ್ತೆ, ಬೇಡ ಅಮ್ಮ ಅಂದ್ಬಿಟ್ಟು ಅವರಿಬ್ಬರೇ ಹೊರಡ್ತಾರೆ ಅಲ್ಲಿಂದ. ಈಗ ಹೋಗೋ ದಾರಿಲಿ ಅವರಮ್ಮಂಗೆ ರಾಹುಲ್ ಬಗ್ಗೆ ಹೇಳ್ತೀನಿ ಅಂತ ಯೋಚನೆ ಮಾಡ್ತಾ ಇದ್ದಾಳೆ. ಅವಳು ಅವರಮ್ಮಂಗೆ ಈ ವಿಷಯನ ತಿಳಿಸ್ತಾಳ ಅಥವಾ ಸ್ವರಾಜ್ನೇ ಎಂಗೇಜ್ಮೆಂಟ್ ಆಗ್ತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.